ಭಾರೀ ಕುತೂಹಲ ಮೂಡಿಸಿದ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ರಾಜಕೀಯವಾಗಿ ಜೆಡಿಎಸ್ ಮತ್ತು ಬಿಜೆಪಿ ಮೇಲುಗೈ. ಡಿಕೆ ಶಿವಕುಮಾರ್ಗೆ ಹಿನ್ನಡೆ. ಡಿಕೆ ಶಿವಕುಮಾರ್ಗೆ ಒಕ್ಕಲಿಗರ ಸಂಘದಲ್ಲಿ ಹಿನ್ನಡೆ. ಮುಗಿಲು ಮುಟ್ಟಿದ ಜೆಡಿಎಸ್ ಕಾರ್ಯಕರ್ತರ ಘೋಷಣೆಗಳು. ಸಿಎನ್ ಬಾಲಕೃಷ್ಣ ಅಧ್ಯಕ್ಷರು, ಆರ್ ಪ್ರಕಾಶ್ ಉಪಾಧ್ಯಕ್ಷರು, ರಾಘವೇಂದ್ರ ಉಪಾಧ್ಯಕ್ಷರು, ಸಿ ದೇವರಾಜು ಪ್ರಧಾನ ಕಾರ್ಯದರ್ಶಿ, ಆರ್ ಹನುಮಂತರಾಯಪ್ಪ ಸಹಾಯಕ ಕಾರ್ಯದರ್ಶಿ, ಎಂಎಸ್ ಉಮಾಪತಿ ಖಜಾಂಚಿಯಾಗಿ ಆಯ್ಕೆ.
ಮತ್ತೊಮ್ಮೆ ನಮ್ಮ ವಿಶೇಷವಾದ ನಿರ್ದೇಶಕ ಬಂಧುಗಳಿಗೆ ಮತ್ತೊಮ್ಮೆ ವಿಶೇಷವಾಗಿ ನಮ್ಮ ಅಧ್ಯಕ್ಷರ ಕಚೇರಿ ಮೂಲಕ ವಿಶೇಷ ಅಭಿನಂದನೆ. ಪ್ರತ್ಯೇಕವಾಗಿ ಸ್ವಲ್ಪ ಇದೆ. ಪೂಜ್ಯ ಬಾಲಗಂಗಾಧರನಾಥ ಶ್ರೀಗಳನ್ನ ಸ್ಮರಿಸುತ್ತಾ, ಡಾಕ್ಟರ್ ನಿರ್ಮಲಾನಂದ ಶ್ರೀಗಳನ್ನು ಕೂಡ ಸ್ಮರಿಸುತ್ತಾ, ನಮ್ಮ ಸ್ಫಟಿಕ ಪುರಿ
ಆಂಜನೇಯಪ್ಪ ದಾರಿ ಕೊಡಿ ಒಂಚೂರು. ಆಂಜನೇಯಪ್ಪ ಚೇರ್ ಕೊಡ್ರಪ್ಪ ಹಂಗೆ ಒಂಚೂರು.
ಎಲ್ಲಿ ಬನ್ನಿ ಗುರುಗಳೇ.
ಆಂಜನೇಯಪ್ಪ
ಕುಮಾರಸ್ವಾಮಿ ಅವರನ್ನ, ಅದೇ ರೀತಿ ವಿರೋಧ ಪಕ್ಷದ ನಾಯಕರಾದಂತ ಸನ್ಮಾನ್ಯ ಆರ್ ಅಶೋಕ್ ರೆಡ್ಡಿ ಅವರನ್ನ ಹಾಗೂ DCM ಅವರಾದಂತ ರವಿಕುಮಾರ್ ಅವರನ್ನ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ.
ಯಾರು ಗುರುಗಳಿಂದ ಚೇರ್
ಇವತ್ತು ನಾವು ಕಳೆದ 30 ತಿಂಗಳ ಆಡಳಿತ, ಪ್ರಥಮವಾಗಿ ನಮ್ಮದೇ ಆಡಳಿತದ ಸಂದರ್ಭದಲ್ಲಿ ಬಹುಶಃ ಹಿಂದೆ ನಮ್ಮ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿಗಳಾಗಿ ಸಮರ್ಥವಾಗಿ ಇವತ್ತು ಇಲ್ಲಿ ಒಂದು ಕಾರ್ಯದರ್ಶಿ ಕಾರ್ಯವನ್ನು ನಿರ್ವಹಿಸತಕ್ಕಂಥದ್ದು ಕೂಡ ನಾನು ವಿಶೇಷವಾಗಿ ಸ್ಮರಿಸಿಕೊಂಡು, ಅವ್ರ ಜೊತೆ ಪದಾಧಿಕಾರಿಗಳಿದ್ದಂತ ಎಲ್ಲರೂ ಕೂಡ ನಾನು, ಯಾಕೆಂದ್ರೆ ಇಲ್ಲಿ ಲೋಕಣ್ಣ ಇದ್ದಾರೆ, ಹನುಮಂತರಣ್ಣ ಇದ್ದಾರೆ, ಪ್ರಕಾಶ್ ಅಣ್ಣ ಇದ್ದಾರೆ. ನಮ್ಮ ವಿಶೇಷವಾಗಿ ಇವತ್ತು ಈ ಭಾಗದ ಆಪ್ಕಾಮ್ಸ್ ದೇವರಾಜ ಅಣ್ಣರು ಅಂದ್ರೆ ಬಹುಶಃ ಬೆಂಗಳೂರಿಗೆ ತುಂಬಾ ಆ ಗ್ರಾಮಾಂತರಕ್ಕೆ ಪರಿಚಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು ಕಾರ್ಯದರ್ಶಿಗಳಾಗಿದ್ದಾರೆ. ವಿಶೇಷವಾಗಿ ಇವತ್ತು ನಗರದ ನಾಯಕರುಗಳಾದಂತ ನಮ್ಮ ಪ್ರಕಾಶ್ ಅಣ್ಣ ಅವರು, ನಮ್ಮ ರಾಘವೇಂದ್ರ ಅವರು ಮಂಡ್ಯ ಜಿಲ್ಲೆಯಿಂದ, ಇವತ್ತು ಖಜಾಂಚಿಗಳಾಗಿ ನಮ್ಮ ನಮ್ಮ ಸಿನಿಮಾ ನಿರ್ಮಾಪಕರು, ಎಲ್ಲರ ಒಂದು ಅಭಿಮಾನಿಗಳಿಗೆ ಹತ್ತಿರವಾಗಿರುವಂತ ನಮ್ಮ ಉಮಾಣ್ಣವರು. ಅದೇ ರೀತಿ ಸಹ ಕಾರ್ಯದರ್ಶಿಗಳಾಗಿ ಹಿರಿಯ ಅನುಭವಿ ಹೊಂದಿರತಕ್ಕಂತ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಜನಪ್ರಿಯವಾದಂತ ಒಂದು ಹೆಸರು ಹನುಮಂತರಾಯಪ್ಪನವರು, ನಮ್ಮ ಮಾಜಿ ಸಚಿವರಾದಂತ ಡಿ ನಾಗರಾಜಯ್ಯನವರ ಸುಪುತ್ರರಾದಂತ ಲೋಕಣ್ಣವರು, ಅದೇ ರೀತಿ ನಮ್ಮ ಸಂಘಟನಾ ಚತುರ ನಮ್ಮ ನೆಲ್ಲಿಗೆರೆ ಬಾಲಣ್ಣ.
ಸಿಂಹದ ಬರಿ ಬಾಲಕೃಷ್ಣ ಅವರಿಗೆ, ಶ್ರವಣಬೆಳಗೊಳದ ಶಾಸಕರಾದ ಸಿಎಂ ಬಾಲಕೃಷ್ಣ ಅವರಿಗೆ, ಡಾಕ್ಟರ್ ಸಿಎಂ ಬಾಲಕೃಷ್ಣಕ್ಕೆ, ಎಚ್.ಡಿ. ದೇವೇಗೌಡಕ್ಕೆ, ಎಚ್.ಡಿ. ಕುಮಾರಸ್ವಾಮಿಗೆ, ಡಾಕ್ಟರ್ ಸಿಎಂ ಬಾಲಕೃಷ್ಣಕ್ಕೆ, ಮತ್ತೊಮ್ಮೆ ಸಿಎಂ ಬಾಲಕೃಷ್ಣಕ್ಕೆ. ಎರಡನೇ ಬಾರಿ ಆಯ್ಕೆಯಾದ ಸಿಎಂ ಬಾಲಕೃಷ್ಣ ಅವರಿಗೆ, ಎರಡನೇ ಬಾರಿ ಆಯ್ಕೆಯಾದ ಸಿಎಂ ಬಾಲಕೃಷ್ಣ ಅವರಿಗೆ ಡಬ ಡಬ ಟಪ್ಪು ಡಬ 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 ಟಪ್ಪು ಡಬ.
ನಮಸ್ಕಾರ. ಈಗ ಒಕ್ಕಲಿಗರ ಸಂಘದ ಚುನಾವಣೆ ಮುಗಿದಿದೆ. ಈ ಚುನಾವಣೆಯಲ್ಲಿ ಜಯಶಾಲಿಯಾದ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ರಾಜಕೀಯಕ್ಕೆ ಅವಕಾಶ ಕೊಡದಲೆ ಸಂಘದ ಬೆಳವಣಿಗೆಗೆ ಎಲ್ಲರೂ ದುಡಿಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಾ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.